ಕೇವಲ ತನ್ನ ಮಾತಿನಲ್ಲಿ ಹಿಮ್ಮೇಳದ ಗುಂಗಿನಲ್ಲಿ ಕಟ್ಟುವಂಥ ಒಂದು ಯಕ್ಷಗಾನ ಅದು ನಿಮ್ಮ ಆಡಂಬರದಲ್ಲಿ ಬರುವುದಿಲ್ಲಮ್ಮ. ಈ ಕಲೆ ಎಂಬುದನ್ನು ಕ್ಷೇತ್ರಗಳಿಂದ ತೊಡಗಿಸಿಕೊಂಡ ಕಾಲಕ್ಕೆ ಎಷ್ಟೋ ಕಡೆಗಳಲ್ಲಿ ಏನಾಗಿದೆ ಅಂದರೆ ಶ್ರದ್ಧೆ ಮುಖ್ಯ ಆಗಿದೆ. ನನ್ನಂಥ ಒಬ್ಬ ಬಿಡಾರದಲ್ಲಿ ಉಳಿಬೇಕೇ ವಿನಃ ಎಲ್ಲರೂ ಅವರವರ ಹೊತ್ತಿಗೆ ಬಂದರು, ನಾನೇನು ಮಾಡಬೇಕು ಅಂತ ಕೇಳಿದರು. ಅಲ್ಲಿ ಹೇಳಿಕೊಡುವಷ್ಟು ನಮಗಾದರೂ ವ್ಯವಧಾನ ಬೇಕಾ ಬೇಡುವ. ಈಗ ಎಷ್ಟೋ ಮಂದಿಗಳಿಗೆ ಚಕ್ರತಾಳ ಬಾರಿಸಲಿಕ್ಕೆ ಬರುವುದಿಲ್ಲ. ಆವಾಗ ಕಲಾವಿದ ಚಕ್ರತಾಳನ್ನು ಬಲಿಪಾವತರು ಅದನ್ನು ಬಾರಿಸಿಯೇ ಬಾರಿಸಿ ಕಳೆದು ಕಳೆದು. ಈಗ ಏನಾಗಿದೆ ಅಂದರೆ ಚಕ್ರತಾಳವೇ ಒಂದು ಪೋಸ್ಟ್ ಆಗಿದೆ.
ಈಗ ಹೆಚ್ಚಾಗಿ ಪುರಾಣೇತರ ಪ್ರಸಂಗಗಳು ಯಕ್ಷಗಾನದಲ್ಲಿ ನಾವು ಕಾಣ್ತಾ ಇದ್ದೇವೆ. ಸೊ ಇದು ಪೂರಕವೇ ಅಥವಾ ಮಾರಕವಾ ಯಕ್ಷಗಾನ ಕ್ಷೇತ್ರಕ್ಕೆ?
ನೀತಿ ಹೇಳುವಂಥ ಕಥೆಗಳು ರಂಗಕ್ಕೆ ನಾನು ಬರಬಾರ್ದು ಅಂತ ನನ್ನ ವಾದ ಏನಿಲ್ಲಮ್ಮ. ಕೆಲವು ಏನಾಗಿದೆ ಅಂದರೆ ಹೊಸ ಹೊಸ ಕಥೆಗಳಲ್ಲಿ ಒಂದೇ ವಿಭಾಗವನ್ನು ಹೆಚ್ಚು ಬೆಳೆಸುವಂಥದ್ದು. ಹಾಸ್ಯ ಬಂದರೆ ಹಾಸ್ಯವೇ, ಶ್ರೀವೇಷ ಕುಣಿದ್ರೆ ಶ್ರೀವೇಷ ಕುಣಿತವೇ ಇರುವುದು. ಈಗ ಮೊದಲಿನವರೆಲ್ಲ ನೋಡಿ ಹಾಸ್ಯಕ್ಕೆ ಎಷ್ಟು ಬೇಕು. ಪೆರುವಡಿ ಹಾಸ್ಯಗಾರರಂಥವರಾಗಲಿ, ನಾನು ಮೆಚ್ಚಿದಂಥ ಮುಂಡ್ಕೂರು ಜಯರಾಮ್ ಶೆಟ್ಟರಂಥ ಹಾಸ್ಯಗಾರಗಳಾಗಲಿ, ಒಂದು ರಾತ್ರಿಯಲ್ಲಿ 13 ಹಾಸ್ಯ ಮಾಡ್ತಿದ್ರು. ಈಗಿನವರು ಒಂದು ಹಾಸ್ಯದಲ್ಲಿ ಅವರು ಸಾಧಾರಣ 1 ಗಂಟೆ 1.5 ಗಂಟೆ ಅವನೇ ಮಾಡ್ತಾನೆ. ಪ್ರಧಾನ ಪಾತ್ರ ಬದಿಯಲ್ಲಿ ಇವನದ್ದೇ ಮೆರೆಯುವುದು ಅದಲ್ಲ ಅಲ್ಲ. ಸಖ ಎಂಬ ಪಾತ್ರ ಪ್ರಧಾನ ಪಾತ್ರದ ಜೊತೆಗಿದ್ದರೆ ಮಾತ್ರ ಚಂದ ಕಾಣುವಂಥದ್ದು. ಅವನನ್ನು ಅನುಸರಿಸಬೇಕೇ ವಿನಃ ಈ ಹಾಸ್ಯಗಾರನನ್ನು ನೀವು ಅನುಸರಿಸಬಾರ್ದಲ್ಲ. ಅದೊಂದು ಬೆಳೆಯಿತು, ಅದು ಬೆಳೆಯಲಿಕ್ಕೆ ಅಂದರೆ ಶ್ರೀವೇಶ ಮತ್ತೊಂದು ಭಾಗ ಬೆಳೆಯುತ್ತದೆ, ಶೃಂಗಾರ ಭಾಗವ ಕಂಡಾಬಟ್ಟೆ ಬೆಳೆಯುವುದು. ಹೀಗೆಲ್ಲ ಎಲ್ಲ ರಸಗಳು ಬೇಕಾದಷ್ಟು ಒಂದು ಪಾಕದಲ್ಲಿ ಬಂದು ಆಗುವಂಥ ಪ್ರದರ್ಶನಗಳು. ಈಗ ಪಾಪಣ್ಣ ವಿಜಯ ಗುಣಸುಂದರಿ ಎಂಬ ಕತೆ ಅಲ್ವೋ, ಎಷ್ಟು ಪ್ರಸಿದ್ಧಿ ಪಡೀತು. ಒಳ್ಳೆ ರೀತಿ ನೀತಿ ಸಾರುವ ಕತೆ ಅದು. ಒಬ್ಬಳ ಪಾತಿವ್ರತ್ಯ ಧರ್ಮ, ಅವಳು ಗಂಡನ ಬಗ್ಗೆ ಹೇಳ್ತಾಳೆ, ಅದನ್ನು ವಿರೋಧಿಸಿದ ತಂದೆ ಕಟ್ಟುವುದು ಇಂಥವನಿಗೆ, ಆದರೆ ಕೊನೆಗೆ ಅವಳೇ ಗೆಲ್ಲುವುದು, ಅವಳೇ ಉಳಿಯುವಂಥದ್ದು. ಹಾಗೆ ಇಂಥ ನೀತಿ ಸಾರುವಂಥ ಕತೆ ತುಳು ಪ್ರಸಂಗದಲ್ಲಿ ಎಷ್ಟೋ ಬಂದಿದೆ ನೋಡಿ. ಮೊದಲು ನಾವೆಲ್ಲ ನೋಡಿ ಸಂತೋಷಪಟ್ಟವರು. ಕಾಡಮಲ್ಲಿಗೆ ಅಂತ ಪ್ರಸಂಗಗಳು, ಪಟ್ಟದ ಪದ್ಮಲೆ, ಕೆಲವೆಲ್ಲ ಪ್ರಸಂಗಗಳು ತುಂಬ, ಪಟ್ಟದ ಪೆರುಮಳ ಅಂತ ಕರ್ನಾಟಕ ಮೇಳದಲ್ಲಿ ಬೇರೆ ಬೇರೆ ಪ್ರಸಂಗಗಳ ಕಾಲಕ್ಕೆ ಬಂದು ಪ್ರಸಿದ್ಧ ಆಗಿದೆ. ಆದರೆ ಏನಂದರೆ ಅದು 6 ತಿಂಗಳಿಗೆ ಮಾತ್ರ ನೋಡಿ, ನಾವು ಮತ್ತಿನ ವರ್ಷಕ್ಕೆ ಮತ್ತೊಂದು ವಸ್ತು ಮಾಡಬೇಕಾಗ್ತದೆ. ಆದರೆ ಪುರಾಣ ಅವತ್ತು ಸಹ ನಡೀತದೆ, ಕುರುಕ್ಷೇತ್ರ ಇವತ್ತು ನಡೀತದೆ, ಈಗಲೂ ಅದು ನಿತ್ಯ ನೂತನವಾಗಿಯೇ ಉಂಟು. ಹಾಗಾಗಿ ಹೊಸ ರೀತಿಯ ಕಥೆಗಳು ರಂಗಕ್ಕೆ ಬರಬಾರ್ದು ಅಂತ ವಾದ ಇಲ್ಲ. ಈಗ ಚಾರಿತ್ರಿಕ ಕಥೆಗಳು ಎಷ್ಟೋ ಬಂದಿದೆ, ಚರಿತ್ರೆ ಹೇಳುವ ಕಥೆ ಬರಲಿಲ್ಲ. ಎಷ್ಟೆಷ್ಟು ರಾಜಾದಿರಾಜರ ಕಥೆ, ಕೃಷ್ಣದೇವರಾಯನ ಕಥೆ ಬಂದಿದೆ, ಪುಲಿಕೇಶಿಯ ಕಥೆ ಬಂದಿದೆ, ಅಮರಶಿಲ್ಪಿ ವೀರ ಶಂಭು ಕಲ್ಕುಡ ಅಂತ ಒಂದು ಅಮೃತ ಸೋಮೇಶ್ವರ ಬರೆದ ಕಥೆ ಬಂದಿದೆ. ರಂಗಕ್ಕೆ ಅತ್ಯಂತ ಒಂದು ಹೊಂದಾಣಿಕೆ ಆಗುವ ಸೂಟೇಬಲ್ ಪ್ರಸಂಗಗಳದಲ್ಲಿ ಅಷ್ಟು ಚಂದವಾಗಿ ಅರಕ್ಕವಾಗಿ ಬೇಕಾದ ಪಾತ್ರಗಳನ್ನು ಬೇಕಾದಲ್ಲಿ ಇದು ಮಾಡಿ ಅವರು ಬರೆದಿದ್ದಾರೆ. ರಂಗದಲ್ಲಿ ಸಕ್ಸಸ್ಸು ಆಗಿದೆ, ಯಶಸ್ವಿಯಾಗಿದೆ ಆ ಪ್ರಸಂಗಗಳಲ್ಲಿ. ಹಾಗಾಗಿ ಒಟ್ಟು ಒಂದೇ ರಸವನ್ನು ಮೆರೆಸುವಂಥ ಪ್ರಸಂಗ ಬರುವುದಕ್ಕಿಂತ ನೀತಿ ಸಾರುವ ಕಥೆಗಳು ಜನರು ತುಂಬ ಮೆಚ್ಚುತ್ತಾರೆ, ಮನಸ್ಸಿನಲ್ಲಿ ಇಟ್ಟುಕೊಳ್ತಾರೆ. ಹಾಗೆ ಅಂಥ ಕಥೆಗಳು ಬಂದರೆ ನನಗೇನು ಬೇಸರ ಇಲ್ಲ. ನಾನು ಪಾತ್ರ ಮಾಡಿದವ. ಪೂಂಜ ಭಾಗವತರು ಬರೆದಂಥ ಒಂದು ದಳವಾಯಿ ದುಗ್ಗಣ್ಣ ಅಂತ ಒಂದು ಪ್ರಸಂಗ, ದಳವಾಯಿ ಮುದ್ದಣ್ಣ ಅಂತ, ನೀವು ಕೇಳಿದ್ರೆ ಮೇಘಮಯೂರಿ ಅಂತ ಅದರ ಹೆಸರು. ಇನ್ನೊಂದು ಅದು ಬಡಗಿಗೆ ಕೊಡುವಾಗ ಸಾಲಿಗ್ರಾಮ ಮೇಳದಲ್ಲಿ ಕಾಳಿಂಗನಾವಟರ ಕಾಲದಲ್ಲಿ ಅತ್ಯಂತ ಪ್ರಸಿದ್ಧ ಆಗಿತ್ತು. ಅವರು ಯಾವುದು ಶೇಕ್ಸ್ಪಿಯರ್ನ ನಾಟಕವನ್ನು ಒಂದು ಮೂಲವಾಗಿಟ್ಟು ಒಂದು ಕತೆ ಬರೆದದು. ಒಬ್ಬನ ರಾಜಕೀಯವನ್ನು ಬೇರೆ ರೂಪದಲ್ಲಿ ಷಡ್ಯಂತ್ರ ಮಾಡಿ ಆ ರಾಜಕೀಯವನ್ನು ಹಾಳುಪಡಿಸಿ ಇದು ಮಾಡುವಂಥ ಕತೆ. ನೀವು ನೋಡಿದ್ದೀರಲ್ಲೋ ಗೊತ್ತಿಲ್ಲ, ಮೇಘಮಯೂರಿ ಒಳ್ಳೆ ಕತೆ. ಅದು ರಂಗಕ್ಕೆ ಎಷ್ಟು ಪ್ರಸಿದ್ಧಿ ಪಡೆದಿದೆ ಅಂದರೆ, ನಾನು ಅದರಲ್ಲೆಲ್ಲ ವೇಷ ಮಾಡಿದ ಒಂದು ಕಾಲದಲ್ಲಿ. ಅದನ್ನು ಕಟೀಲಿನಲ್ಲಿಯೂ ಆಡ್ತಿದ್ರು. ಕೊನೆಗೆ ಮತ್ತೆ ಕೆಲವರೆಲ್ಲ ಆಕ್ಷೇಪ ಹೇಳಿದರು, ಅದು ಕತೆ ಪುರಾಣಕ್ಕೆ ಸಂಬಂಧಪಟ್ಟದಲ್ಲ ಅಂತ ಹೇಳಿ ಮೇಲೆ ಅದಕ್ಕೊಂದು ಬ್ಯಾನ್ ಬಿತ್ತು ಆ ಕತೆಗೆ. ಇಳಿದ್ರೆ ರಂಗದಲ್ಲಿ ಬಹಳ ಮೆರೆದ ಕತೆ. ಸುರುವಿನ ಮೇಘ ನಾನು ಮಾಡ್ತಿದ್ದೆ, ಎರಡನೇದು ಸುಣ್ಣಂಬಳ ವಿಶ್ವೇಶ್ವರ ಭಟ್ರು ಮಾಡ್ತಿದ್ರು. ಬೆಳಗಿನವರೆಗೆ ಒಳ್ಳೆ ಕೆಲಸ ರಂಗದಲ್ಲಿ. ಅಂದರೆ ಫುಲ್ಲು ನಾಟಕೀಯ ಪ್ರಜ್ಞೆಯಲ್ಲೇ ಹೋಗಬೇಕು, ಅದರಲ್ಲಿ ಪೌರಾಣಿಕವಾಗಿ ನಾಟಕೀಯ ಪ್ರಜ್ಞೆಯಲ್ಲೇ ಹೋಗುವಂಥ ಕತೆ. ಅದೆಲ್ಲ ರಂಗದಲ್ಲಿ ಯಶಸ್ವಿಯಾಗಿದೆ. ಅದು ರಂಗಕ್ಕೆ ಬೇಡ ಅಂತಲೂ ಆಗಲಿಲ್ಲ. ಅಂಥದ್ದು ಬರಲಿ ಅಂತ ನಾನು ಹೇಳುವ, ನೂತನವಾದ್ದು ಬರಲಿ, ಜನ ಮೆಚ್ಚಿಸುವುದಕ್ಕೆ, ಕಲೆ ಇರುವುದಕ್ಕೆಲ್ಲ, ಜನರನ್ನು ಸಂತೋಷಪಡಿಸಲಿಕ್ಕೆ, ಮೆಚ್ಚಲಿಕ್ಕೆ. ಹಾಗಾಗಿ ಅಂಥದ್ದು ಬರಲಿ, ನಮಗೆ ಅದರಲ್ಲಿ ನಾವು ಏನು ಅದನ್ನು ಹಾರೈಸ್ತೇವೆ. ಹಾಗೆ
ಯಕ್ಷಗಾನದಲ್ಲಿ ಕಲಾ ವಿಮರ್ಶೆಗಳು ಅನ್ನುವಂಥದ್ದು ಮುಖ್ಯ ಆಗತ್ತಾ ಅಂತ ಹೇಳಿ
ಬೇಕು. ಯಾಕಂದರೆ ಕಲಾವಿದನ ಬೆಳವಣಿಗೆಗೆ, ಕಲಾರಂಗದ ಈ ನಿಜವಾದ ಒಂದು ಸ್ಥಿತಿ ಉಳಿಲಿಕ್ಕೆ ವಿಮರ್ಶೆಗಳು ಬೇಕು. ಅದು ಇಲ್ಲದೆ ಈಗ ಒಟ್ಟು ಆರೋಗ್ಯಪೂರ್ಣವಲ್ಲದ ವಿಮರ್ಶೆ ಆದ ಕಾರಣವೇ ರಂಗ ಇಷ್ಟು. ಈಗ ನಾವು ಹೇಳುವ ಹಾಗೆ, ನಾನು ಬರುವಾಗ ಇದ್ದ ಹಾಗೆ ಯಕ್ಷಗಾನ ರಂಗ ಈಗ ಇಲ್ಲ. ನಮಗೆ ತುಂಬ ನೋವಾಗ್ತದೆ. ಎಷ್ಟೋ ಪಾತ್ರಗಳುಂಟಲ್ಲ, ಅದು ಮಾಡುವ ರೀತಿಯಲ್ಲಿ ಇಲ್ಲ. ಆ ಕಾಲದಲ್ಲಿದ್ದ ಹಾಗೆ ಈಗ ಇಲ್ಲ. ಅಂದರೆ ಜನರು ವಿಮರ್ಶೆಯನ್ನು ಕೇಳುವುದಿಲ್ಲ ಅಂತ. ಒಬ್ಬೊಬ್ಬನಿಗೆ ಒಂದೊಂದು ವರ್ಗದ ಒಬ್ಬೊಬ್ಬರು ವಿಮರ್ಶೆ ಇದು ಅಭಿಮಾನಿಗಳಾಗಿ ಅವನನ್ನು ದೂರಿದರೆ ಇವನಿಗೆ ಆಗುವುದಿಲ್ಲ, ಇವನನ್ನು ದೂರಿದರೆ ಆಗುವುದಿಲ್ಲ. ಈ ವಿಮರ್ಶೆ ಬೇಕಾದ್ದಲ್ಲ. ಮೊದಲು ಕಡತೊಗ ಭಾಗವತರಾಗಲಿ, ಅಗರಿ ಭಾಗವತರಾಗಲಿ, ಬಲಿಪರಂತ್ರ ಭಾಗವತರುಗಳಾಗಲಿ, ಇವರೆಲ್ಲ ಒಟ್ಟಂದದ ಯಕ್ಷಗಾನವನ್ನು ಚಂದ ಮಾಡ್ತಿದ್ರು. ಬೆಳಿಗ್ಗೆ 10 ಗಂಟೆಗೆ ತೊಡಗಿ 6 ಗಂಟೆವರೆಗೆ. ಅಲ್ಲಿ ಒಬ್ಬನನ್ನು ಮೆರೆಸುವುದು ಮತ್ತೊಬ್ಬನನ್ನು ಕುಗ್ಗಿಸುವ ರೀತಿ ಇಲ್ಲ. ಒಟ್ಟು ಅಂದ ಯಕ್ಷಗಾನ ಅವ್ರದ್ದು. ಬಲಿಪರ ಪದ್ಯ ಒಳ್ಳೆಯದಾಯಿತು ಮಾರಾಯ, ಉಳಿದವನು ವೇಷ ಹಾಳಾಯಿತು ಅಂತ ಬರಲಿಕ್ಕಿಲ್ಲ, ಆಟ ಒಳ್ಳೆಯದಾಗಿದೆ ಅಂತ. ಆ ರೀತಿಯ ವಿಮರ್ಶೆ ಇಲ್ಲ ಈಗ. ಆವಾಗ ಎಲ್ಲಿಯಾದರೂ ಒಬ್ಬ ಕಲಾವಿದ ತಪ್ಪು ಮಾಡಿದರೆ, ನಾನು ವಿಮರ್ಶೆಗೊಂದು ಉದಾಹರಣೆ ಹೇಳ್ತೇನೆ. ನಾನು ಇರುವಾಗಲೇ, ನಾನು ಬಪ್ಪನಾಡು ಮೇಲೆ ತಿರುಗಾಟ ಮಾಡ್ತಿರುವಾಗ ಅತಿರಥ ಮಹಾರಥರು, ಕೋಳಿರ್ನವನು ಹೇಳಿದ ಹಾಗೆ ಹೊಸೈತಲು ಮಾಲಿಂಗ ಭಟ್ರು ಇವರೆಲ್ಲ ಇದ್ದರು. ಹೊಸೈತಲು ಮಾಲಿಂಗ ಭಟ್ರು ಏನೋ ಒಂದು ಶಬ್ದ, ಬಹುಶಃ ಅವರು ಅದರ ಅರ್ಥ ಏನು ಹೇಳಿದ್ರು ಗೊತ್ತಿಲ್ಲ, ಹಿರಿಯ ಕಲಾವಿದರು, ಅವ್ರ ಬಗ್ಗೆ ನಾನು ಆಕ್ಷೇಪ ಹೇಳುವಂಥ ಯೋಗ್ಯನಲ್ಲ. ಆದರೆ ನೀವು ಕೇಳಿರ್ಬೋದು, ತಾಳ್ತಾಜೆ ಕೃಷ್ಣ ಭಟ್ರು ಅಂತ ಮಹಾವಿದ್ವಾಂಸ, ತಾಳ್ತಾಜೆ ವಸಂತಕುಮಾರರ ತೀರ್ಥರೂಪರು. ಅವರನ್ನು ನೋಡಿದರೆ ಇವರಿಗೆಲ್ಲ ಭಯ, ಇವರು ಗುರು ಸಮಾನರು. ಇವರು ಹೇಳಿದಂಥ ಶಬ್ದ ಸರಿಯಾಗಲಿಲ್ಲ. ಅವರು ಚೌಕಿಗೆ ಬಂದು ಕರೆದ್ರು. ಅವರು ಲಿಂಗಣ್ಣನ ಹತ್ರ, ಹೊಸೈತಲು ಮಾಲಿಂಗ ಭಟ್ರನ್ನು ಲಿಂಗ ಅಂತ ಕರೀತಿದ್ದರು. ಅಂದರೆ ಅವರ ಸಣ್ಣ, ಅವರಿಂದ ಸಣ್ಣವರು. ಏ ಲಿಂಗ ಇಲ್ಲಿ ಬಾರ, ಜೋರು ಮಾಡಿದರು. ಮಾಡಿ ಹೇಳಿದರು, ನೀನು ಹಾಗೆ ಹೇಳೋದು ಸರಿಯಲ್ಲ ಅಂತ ಒಂದು ಶಿಖಂಡಿ ಎಂಬ ಶಬ್ದಕ್ಕೊಂದು ವ್ಯಾಖ್ಯಾನ ಹೇಳಿದವರು. ರಂಗದಲ್ಲಿ ಇವರು ಹೇಳಿದ್ದು ಸರಿಯಾಗಲಿಲ್ಲ ಅಂತ ಜೋರು ಮಾಡಿದರು. ಆ ಹೊತ್ತಿಗೆ ಹೊಸೈತ್ಲು ಮಾಲಿಂಗ ಭಟ್ರು ಹೇಗಿದ್ರಂದರೆ, ಒಂದು ಗುರುವಿನ ಮುಂದೆ ಶಿಷ್ಯ ಕೈ ಮುಗಿಯುವಾಗೆ, ಆಯಿತು ಮಾವ ತಪ್ಪಾಯಿತು, ಇನ್ನು ಸರಿ, ನೀನೆಲ್ಲ ಹಾಗೆ ತಪ್ಪು ಹೇಳುವುದಾ ಅಂತ ಗದರಿಸಿದರು. ಇಲ್ಲ, ಇನ್ನು ಸರಿ ಹೇಳ್ತೇನೆ ಅಂತ ಹೇಳಿದರು. ಈಗಿನ ಕಲಾವಿದರ ಮುಂದೆ ಹೇಳಿದರೆ ಇವರು ಗಲಾಟೆ ಮಾಡ್ಯಾರು, ಬೋಡಾಂಡ ತುವಾಡಿ ಜಿನ್ನ ಫಾರ್ವರ್ಡ್ ಅಂತ ಹೇಳುವ ಕಾಲ ಬಂದಿದೆ, ನನಗೆ ಅದು ದುಃಖ ಆಗುದು ಅಂತ. ಇಂಥ ವಿಮರ್ಶೆಗಳು ಹಲವು ಬಂದಿತ್ತು ಆ ಕಾಲಕ್ಕೆ. ಆದರೆ ಯಾವ ಕಲಾವಿದನು ಆಕ್ಷೇಪ ಮಾಡ್ತಿಲ್ಲ. ಯಾಕೆಂದರೆ ಅವನಿಗೆ ಅವನ ಬೆಳವಣಿಗೆಯ ಉದ್ದೇಶ, ಅವನ ಬೆಳವಣಿಗೆಗೆ ಅದು ಪೂರಕವಾಗಿರ್ತದೆ ಅಂತ ಅವರು ಸ್ವೀಕರಿಸ್ತಿದ್ರು. ಮತ್ತು ರಂಗದಲ್ಲಿ ಬೇಕಾದಂತೆ ಅಳವಡಿಸಿ ಸಾಕ್ತಿದ್ರು. ಧಾರಾಳ ವಿಮರ್ಶೆ ಈಗಿನಗಿಂತ ಹೆಚ್ಚು ಬರ್ತಿತ್ತಾಗ. ಆವಾಗ ಈಗ ಏನಾಗಿ ಬರೆಯುವುದಲ್ಲಮ್ಮ, ಮಾಧ್ಯಮದಲ್ಲಿ ನೇರ ಚೌಕಿಗೆ ಬಂದು ಕರೆದು ಹೇಳ್ತಿದ್ರು ವಿದ್ವಾಂಸರು, ಏಯ್ ಹಾಗಲ್ಲ ಹೀಗೆ. ರಂಗದಲ್ಲಿ ಆಟ ಆಗ್ತಿರುವಾಗಲೇ ಆಟ ಮುಂದುವರಿಲಿಕ್ಕೆ ಹೇಳ್ತಿದ್ರು. ವಾದಗಳು ಜಾಸ್ತಿ ಆದಾಗ ಅದು ಹದ್ದು ಮೀರಿದ ವಾದ ಅಂತ ಆದ ಕೂಡಲೇ ಎದುರು ಕೂತಂಥ ಆಡ್ಯರು ಹೇಳ್ತಿದ್ರಂತೆ ಆ ಕಾಲದಲ್ಲಿ, ಭಾಗವತರೆ ಮುಂದುವರಿಸಿ ಆಟ, ಇದು ಬೇಡ ಸಾಕು ಮುಂದುವರಿಸಿ. ಇಂಥ ವಿಮರ್ಶೆಗಳಲ್ಲಿ ಇದ್ದ ಕಾರಣ ಆ ಕಲಾರಂಗ ಬೆಳೆದು ಇಲ್ಲಿವರೆಗೆ ಬಂತು ನೋಡಿ. ಅಗತ್ಯ ಇಲ್ಲದೆಲ್ಲ ಬಂದು ಬಂದು ಈಗ ಏನಂದರೆ ಒಟ್ಟು ಮಾತನಾಡುವುದು ಅಂತ, ಅಗತ್ಯ ಇಲ್ಲದನ್ನು ಮಾತಾಡಿ ಯಾರನ್ನೂ ಮೆಚ್ಚಿಸಲಿಕ್ಕೆ ಮಾಡುವುದಲ್ಲ. ಈ ಕಲೆ ರಂಗಕ್ಕೆ ಬಂದ ಮೇಲೆ ಪೂರ್ಣ ಪ್ರಮಾಣದಲ್ಲಿ ಇದು ಜನರನ್ನು ಮೆಚ್ಚಬೇಕು. ಅದರಲ್ಲಿ ಒಬ್ಬನ ವೇಷ ಹಾಳಾಯಿತು, ಒಬ್ಬನು ಒಳ್ಳೆದಾಯಿತು ಅಂತ ಒಟ್ಟು ಭಾಗವತನ ಹೊಣೆ ನೋಡಿ. ಅವ ನಿರ್ದೇಶಕ ನೋಡಿ ಭಾಗವತ, ಅವ ಗುರು ಸಮಾನ ಭಾಗವತ ಆ ಕಾಲಕ್ಕೆ. ಈಗ ಹೌದಲ್ವೋ ಗೊತ್ತಿಲ್ಲ ನನಗೆ, ಹೌದು ಆವಾಗ ಹೌದು. ನಾನು ನೋಡಿದ ಹಿರಿಯ ಭಾಗವತರೆಲ್ಲ ಹಾಗೆ. ಅವರು ರಂಗತಂತ್ರ ಎಲ್ಲಿ ಕುಣಿಬೇಕು, ಏನು ಮಾಡಬೇಕು, ಆಮೇಲೆ ಅವರು ಪದ್ಯ ಹೇಳಿ ಪದ್ಯಕ್ಕೆ ಅರ್ಥ. ನಾನು ನಿಮಗೆ ಕೇಳದಿದ್ರೂ ಒಂದು ವಿಷಯ ಹೇಳ್ತೇನೆ. ಕೇವಲ ಒಬ್ಬ ಭಾಗವತ ಮಾತ್ರ ಅಲ್ಲ, ಒಬ್ಬ ಚೆಂಡೆ ಮದ್ದಳೆ ಬಾರಿಸುವವ ಕೂಡ ಆ ಕಾಲಕ್ಕೆ ಗುರು. ನಾನು ನೋಡಿದಂಥ ಮದ್ದಲೆಗಾರಗಳಲ್ಲಿ ಅತ್ಯಂತ ಶ್ರೇಷ್ಠ ಮದ್ದಲೆಗಾರಗಳಾಗಿ ಹೋದರು ನಿಡ್ಲೆ ನರಸಿಂಹ ಭಟ್ರು, ದಿವಾಣ ಭೀಮ ಭಟ್ರು, ಕಾಸರಗೋಡು ವೆಂಕಟರಮಣರಾಯರು, ಚಿಪ್ಪಾರು ಕೃಷ್ಣಯ್ಯ ಬಲ್ಲಾಳರು. ಇವರು ಹೇಗೆಂದರೆ ಭಾಗವತನಿಗೆ ಎಷ್ಟು ಗೊತ್ತುಂಟು ಅಷ್ಟನ್ನು ಅವರು ತಿಳಿತಿದ್ರು, ಅಷ್ಟು ಅವ್ರಿಗೆ ಗೊತ್ತುಂಟು. ಈಗ ಭಾಗವತರಿಗೆ ಪುರುಸೊತ್ತಿಲ್ಲ ಮದ್ಲೆಗಾರರಲ್ಲಿ ಕೇಳಿ ಅಂತ. ಯಾಕೆಂದರೆ ನಮ್ಮ ತೆಂಕಿನಲ್ಲಿ ಚೆಂಡೆ ಬಾರಿಸುವವನನ್ನೇ ಮದ್ಲೆಗಾರರು ಅಂತ ಹೇಳುದು, ಅಂದರೆ ಎರಡರಲ್ಲಿ ಸಮರ್ಥ ಅವ ಅಂತ ಲೆಕ್ಕ. ಅವನನ್ನು ಮದ್ಲೆಗಾರರು ಅಂತ ಹೇಳುದು. ಆ ಸೀಟ್ ಅಂದರೆ ಗುರು ಸೀಟು. ಭಾಗವತರು, ಮದ್ಲೆಗಾರರು, ಹಾಸ್ಯಗಾರರು ಇದೆಲ್ಲ ಗುರುಸ್ಥಾನ ಅಂತ ಲೆಕ್ಕ ಆ ಕಾಲಕ್ಕೆ. ಮದ್ಲೆಗಾರರಲ್ಲಿ ಕೇಳಿದರೆ ಮದ್ಲೆಗಾರರು ಹಾಗೆ ಪದ್ಯ ಹೇಳಿ ಇದಕ್ಕೆ ಹೀಗೆ ಅರ್ಥ, ಇಂಥ ಕೆಲಸ, ಇಲ್ಲಿ ಯುದ್ಧ, ಇಲ್ಲಿ ತೈತದ ಕಥ ಅಂತ ಹೇಳಿ ಒಟ್ಟಂದದಲ್ಲಿ ಒಂದು ಮೇಳವನ್ನು ನಡೆಸಿಕೊಂಡು ಹೋಗ್ತಿದ್ದಂಥ ಗುರುಗಳು ಅವರೇ. ಇತ್ತೀಚೆಗೆ ಬಂದ ಗುರುಗಳಲ್ಲಿ ಈಗಲೂ ಒಬ್ಬರಿದ್ದಾರೆ, ಪೆರುವಾಯಿ ನಾರಾಯಣ ಭಟ್ರು ಅಂತ. ಅವರು ಯಕ್ಷಗಾನದಿಂದ ವಿರಮಿಸಿ ಮನೆಯಲ್ಲಿದ್ದಾರೆ ಅನಾರೋಗ್ಯದ ಕಾರಣ. ಅವರು ಶ್ರೇಷ್ಠ ಮದ್ಲೆಗಾರರು. ಚೆಂಡೆ ಮದ್ದಲೆ ಬಾರಿಸುವುದು ಮಾತ್ರ ಅಲ್ಲ, ಬಲಿಪ ಭಾಗವತರೊಟ್ಟಿಗಿರುವಾಗ ಬಲಿಪ ಭಾಗವತರಿಗೆ ಎಷ್ಟು ಗೊತ್ತುಂಟು ಅಷ್ಟು ಅವರಿಗೆ ಗೊತ್ತಿತ್ತು. ನಮ್ಮನ್ನು ತಿದ್ದಿ ತೀಡಿದವರು ಅವರೇ.
ನಮ್ಮನ್ನು ಬಿಡಾರದಲ್ಲೆಲ್ಲ ಬಂದು ಕರ್ಕೊಂಡೋಗಿ ನಮ್ಮನ್ನು ಹಾರಿಸಿ ನಮಗೆ ತಾಳಕ್ಕೆ ಕುಣಿಯುವುದು ಹೇಗೆ ಅಂತ ಹೇಳಿಕೊಟ್ಟು, ಪದ್ಯಕ್ಕೆ ಅರ್ಥ ಹೇಳಿಕೊಟ್ಟು ಮಾಡ್ತೇವೆ. ಮಧ್ಯಾಹ್ನದವರೆಗೆ ನಮಗೆ ಅದುವೇ, ಮತ್ತೆ ಮಧ್ಯಾಹ್ನ ಸ್ನಾನ ಮಾಡಿ ಮತ್ತೆ ಮಲ್ಕೊಳ್ಳೋದು ಇದ್ದ ಹೊತ್ತಿನಲ್ಲಿ ನಿದ್ರೆ. ಹೀಗೆ ತಯಾರು ಮಾಡಿದಂಥ ಒಬ್ಬರು. ಆಮೇಲೆ ಒಬ್ಬ ತೀರಿ ಹೋದ ಒಬ್ಬ ಗಣೇಶ, ಅಡೂರು ಗಣೇಶ್, ಅವನು ಒಬ್ಬ ಅದ್ಭುತ ಮದ್ಲೆಗಾರ, ಗುರು ಸಮಾನ ಮದ್ಲೆಗಾರ ಅವನು. ಏನು ಮಾಡೋದು, ನಾವು ಕಳ್ಕೊಂಡೆವು. ಯಕ್ಷಗಾನ ಕಲಾಮಾತೆ ನಿಜವಾಗಿ ನಿಷ್ಠುರಿ ಅಂತ ಹೇಳಬೇಕಷ್ಟೆ. ಎಷ್ಟೋ ಮಂದಿ ಒಳ್ಳೊಳ್ಳೆ ಭಾಗವತರುಗಳು ಈ ಆವಾಗವಾಗ ಆಕಸ್ಮಿಕವಾಗಿ ತೀರೋದನ್ನು ನೋಡುವಾಗ ಅತ್ಯಂತ ಬೇಸರ ಆಗ್ತದೆ. ಯಾಕಂದರೆ ಆ ಸ್ಥಾನಕ್ಕಿರುವಂಥ ಗೌರವನನ್ನು ನೋಡುವಾಗಿತ್ತು ಅವರಲ್ಲೆಲ್ಲ ಅಂತ. ಹಾಗಾಗಿ ಅವರೆಲ್ಲ ಹೇಳಿಕೊಟ್ಟು ತಯಾರು ಮಾಡಿ ಸಿದ್ಧಪಡಿಸಿ ಯಕ್ಷಗಾನ ರಂಗ ಒಂದು ಮೆರೀತಿತ್ತು. ಹಾಗಾಗಿ ಯಕ್ಷಗಾನ ರಂಗಕ್ಕೆ ನಿಜವಾಗಿಯೂ ಯೋಗ್ಯ ವಿಮರ್ಶಕ ಒಬ್ಬ ಬೇಕೇ ಬೇಕು ಅಂತ ವಾದ್ಯ ಸಾಮಗ್ರಿ ಕೂಡ ಮೊನ್ನೆವರೆಗೆ ಹೇಳ್ತಿದ್ರು ತೀರಿ ಹೋದಕ್ಕೆ ಮೊದಲು, ಒಬ್ಬ ವಿಮರ್ಶಕ, ಒಬ್ಬ ಗುರು, ಒಬ್ಬ ಡೈರೆಕ್ಟ್ರ್ ಬೇಕು ಅಂತ. ಮೊದಲು ಡೈರೆಕ್ಟರ್ಗಳು ಭಾಗವತರೇ ಆಗ್ತಿದ್ದದಲ್ಲ, ಭಾಗವತರೇ ಡೈರೆಕ್ಟ್ರು.
ಆಡಂಬರಗಳು ಯಕ್ಷಗಾನಕ್ಕೆ ಈಗ ಅನಿವಾರ್ಯವೇ?
ಆಡಂಬರಗಳಂದರೆ ಈ ಕಲೆ ಎಂಬುದನ್ನು ಕ್ಷೇತ್ರಗಳಿಂದ ತೊಡಗಿಸಿಕೊಂಡ ಕಾಲಕ್ಕೆ ಎಷ್ಟೋ ಕಡೆಗಳಲ್ಲಿ ಏನಾಗಿದೆ ಅಂದರೆ ಶ್ರದ್ಧೆ ಮುಖ್ಯ ಆಗಿದೆ. ಅಂದರೆ ಭಾವುಕತೆ, ದೇವರ ಕುರಿತಾದ ಭಕ್ತಿ. ಆವಾಗ ಕಲೆ ಕುರಿತಾದ ಭಕ್ತಿ ದೂರ ಆಗ್ತದೆ. ಕಲಾತ್ಮಕವಾಗಿ ಇದನ್ನು ನೋಡಬೇಕು ಅಂತಂದರೆ ಯಾವುದು ಬೇಡ. ನಮ್ಮ ನಾಲ್ಕು ಕಂಬ, ಅದರಲ್ಲಿಯೇ ಒಂದು ಕಲಾ ಕಾರ್ಯಕ್ರಮವನ್ನು ಕಟ್ಟಿ ಅದು ನಿಜವಾದ ಕಲಾವಿದನ ಪ್ರೌಢಿಮೆ, ಅದ್ಭುತವಾದ್ದು. ಒಂದು ಕಾಡು ಬಂದರೂ ಕಾಡು ಆಗ್ತದೆ ನೋಡಿ, ದೇವಲೋಕವೂ ಆಗ್ತದೆ, ಅಯೋಧ್ಯೆಯೂ ಆಗ್ತದೆ, ಲಂಕೆಯೂ ಆಗ್ತದೆ. ಆ ನಾಲ್ಕು ಕಂಬದೊಳಗೆ ಕೇವಲ ತನ್ನ ಮಾತಿನಲ್ಲಿ ಹಿಮ್ಮೇಳದ ಗುಂಗಿನಲ್ಲಿ ಕಟ್ಟುವಂಥ ಒಂದು ಯಕ್ಷಗಾನ ಅದು ನಿಮ್ಮ ಆಡಂಬರದಲ್ಲಿ ಬರುವುದಿಲ್ಲಮ್ಮ. ಯಾಕೆ ಗೊತ್ತುಂಟ ನೋಡಿ, ಇಲ್ಲಿ ನಿಜವಾಗಿ ಹೂವು ತಂದು ಹಾಕುತ್ತಾರೆ. ಹೂವು ಹಾಕಬೇಕಾದ್ದು ದೇವರಿಗೆ, ಹೂವಿನ ರಾಶಿ ಹಾಕ್ತಾರೆ ಇಲ್ಲಿ, ತೊಟ್ಟಿಲು ಬೇರೆ, ಅಲ್ಲಿ ಇಲ್ಲಿ ಬೇರೆ ಹೂವು. ಆಮೇಲೆ ಅದಕ್ಕಿಂತಲೂ ಬೇಸರ ಅಂದರೆ ಹಣ್ಣಿನ ಮಾಲೆ ಕಟ್ಟಿದರು ಇಡೀ ಇದ್ದಲ್ಲೆಲ್ಲ. ಆಮೇಲೆ ಬ್ಯಾಂಡಿನವರು ಬರ್ತಾರೆ. ಈ ಬ್ಯಾಂಡು ವಾಲಗ ಅಂತ ಹೇಳೋದು ಇದಕ್ಕೆ ಸೂಟೇಬಲೇ ಆಗುವುದಿಲ್ಲ ಯಕ್ಷಗಾನಕ್ಕೆ, ಅದು ಬೇರೆ ನಿಲ್ತದೆ. ನಮ್ಮ ಹಿಮ್ಮೇಳ ಬೇರೆ. ಚೌಕಿಯಲ್ಲಿ ನಾನು ಮೊದಲೇ ಹೇಳಿದ್ದೇನೆ, ಚೌಕಿಯಲ್ಲಿ ನಾವು ಪ್ರಾರಂಭ ಮಾಡುವುದು ಗಜಮುಖದ ಬಗೆ ಗಣಪಗೆ ನಾಟಿ ರಾಗವ ಸೌರಾಷ್ಟ್ರವ ರಾಗದಲ್ಲಿ ಪ್ರಾರಂಭ ಮಾಡುವಂಥದ್ದು. ಅವ ಹಂಸಧ್ವನಿಯಲ್ಲಿ ವಿನಾಯಕ ಅಂತ ಬಾರಿಸ್ತಾನೆ. ಅಲ್ಲಿ ರಾಗ ಇವ ಕಿವಿ ಕೊಟ್ಟರೆ ಇವನದ್ದು ಪುನಃ ಹಂಸಧ್ವನಿಗೆ ಹೋಗ್ತದೆ. ಅದಕ್ಕೆ ಇದು ಸಂಬಂಧ ಇಲ್ಲ. ಮಹಿಷಾಸುರನ ಬರುವಾಗ ಸಭೆಯಿಂದ ಚೆಂಡೆ ಮದ್ದಳೆಯ ನಾದದಲ್ಲಿ ಬಂದರೆ ಇರುವಷ್ಟು ಒಂದು ಸುಖ ಬ್ಯಾಂಡು ವಾಲಗದಲ್ಲಿ ಇಲ್ಲ. ಕೇಳಲಿಕ್ಕೆ ಆಗುವುದಿಲ್ಲ, ನೋಡಲಿಕ್ಕೂ ಆಗುವುದಿಲ್ಲ. ಪಟಾಕಿಯಂತೂ ಅತ್ಯಂತ ಅನಿಷ್ಟ. ಪಟಾಕಿಯ ಹೊಗೆ, ಆಮೇಲೆ ಈ ದುರುಸು ಇತ್ಯಾದಿ ಇರಿಸುವಂಥದ್ದು ಒಟ್ಟು ಆ ಪರಿಸರವನ್ನೇ ಹಾಳು ಮಾಡಿಬಿಡ್ತದೆ. ನಾವು ಯಕ್ಷಗಾನಕ್ಕೆ ಬರುವ ಕಾಲಕ್ಕಿದ್ದಂತೆ ಇಷ್ಟೆಲ್ಲ ಆಡಂಬರ ಇಲ್ಲ. ಕೇವಲ ಒಂದು ಬಯಲು, ಅಷ್ಟು ದೂರದಿಂದ ಮಹಿಷಾಸುರ ಬರೋದು ಸೂಟಲ್ಲಿ ಹಿಡ್ಕೊಂಡು, ಎಲ್ಲಿಂದಲೋ ಒಂದು ದೊಡ್ಡ ಕಾಡಿನ ಒಳಗಿಂದ ಬಂದಂಥ ಅನುಭವ. ಹೀಗೆಲ್ಲ ಬಂದು ಆಟ ಆಗ್ತಿತ್ತು. ಆವಾಗ ಹಿಂದೆ ಪರದೆ ಕೂಡ ಇರಲಿಲ್ಲ ನಾನು ಯಕ್ಷಗಾನಕ್ಕೆ ಸೇರುವಾಗ. ಹಿಂದೆ ಕಟೀಲು ಮೇಳದಲ್ಲಿ ನಾಲ್ಕು ಕಂಬ, ಕೆಲವು ಕಡೆಯಲ್ಲಿ ಲೈಟು ಇಲ್ಲ, ಗ್ಯಾಸ್ ಲೈಟು, ಕೆಲವು ಕಡೆಯಲ್ಲಿ ದೊಂದಿ ಬೆಳಕು. ಚಂಡಮುಂಡರು ಹೊರಡುವಾಗ ಹಿಂದಿನಿಂದ ಬರುವಾಗ ಅದು ನೀವು ವೇದಿಕೆಯ ಮುಂದಿನಿಂದ ನೋಡಬೇಕು, ಕಾಡಿನ ಒಳಗಿಂದ ಚಂಡಮುಂಡರು ಬಂದಾಗ ಆಗ್ತದೆ. ಆ ಬೆಂಕಿ ಹಾಕಿ ಬರುವಾಗ ಒಂದು ಅದ್ಭುತ ಲೋಕ ಸೃಷ್ಟಿ. ಈಗ ಮತ್ತೆಲ್ಲ ಆಡಂಬರ ಬಂದು ಲೈಟಿಂಗ್ಸು ಕಂಡಬಟ್ಟೆ ಆಗಿದೆ. ನಿಮಗೆ ಈಗ ನೋಡುವವರಿಗೆ ನಾವಾಗ ಆ ಸುಖ ನಮಗೂ ಸಿಗುವುದಿಲ್ಲ, ಆ ಆನಂದ ಉಂಟಲ್ಲ, ಅದು ಅದ್ಭುತ ಅಂತ ಒಂದು ಕಾಲ ಇತ್ತು. ಅದಕ್ಕೆ ನಾನು ಹೇಳಿದೆ, ಈ ಆಡಂಬರಗಳು ಯಕ್ಷಗಾನಕ್ಕೆ ಹೇಳಿದ್ದಲ್ಲ. ಚೌಕಿಗೆಲ್ಲ ವ್ಯವಸ್ಥೆ ಮಾಡಲಿ, ಚೌಕಿಗೆಲ್ಲ ಅವಾಗೇನು ವ್ಯವಸ್ಥೆ ಇಲ್ಲ, ಟಾಪ್ ಉಡಿಲ್ಲ, ಮಡ್ಲಿನ ಒಂದು ಅಡ್ಡ ಹೀಗೆ ಕಟ್ಟಿದರೆ ಅದರೊಳಗೆ ಬಣ್ಣ ಹಾಕುವಂಥದ್ದು, ಹನಿ ಬೀಳಿದ್ರೆ ಹನಿಗೆ ಕೂತ್ಕೊಳ್ಬೇಕು ಬೆಳಗಿನವರೆಗೆ. ಆದರೂ ಯಕ್ಷಗಾನದಲ್ಲಿದ್ದಂಥ ಒಂದು ರಸಪ್ರತಿಪಾದನೆ, ಆ ಚಂದ ಈಗ ಖಂಡಿತ ಇಲ್ಲ.
ಈಗ ಕಾಲಮಿತಿ ಯಕ್ಷಗಾನ ಬಂದ ನಂತರದ ಬದಲಾವಣೆಗಳು ಆಗಿರ್ಬೋದು, ವ್ಯತ್ಯಾಸಗಳಾಗಿರ್ಬೋದು ಯಕ್ಷಗಾನದಲ್ಲಿ ಬಹಳಷ್ಟಾಗಿದೆ. ಸೊ ಅದರ ಬಗ್ಗೆ ಮಾತನಾಡೋದಾದ್ರೆ,
ಕಾಲಮಿತಿ ಕಾಲಕ್ಕೆ ಅನಿವಾರ್ಯ ಅಂತ ಮಾಡಿದ್ದು ಸರಿ, ಅದು ಅಪರಾಧ ಅಂತ ಹೇಳುವುದಿಲ್ಲ ನಾನು. ಬಹಳ ಮಂದಿ ಸಭೆ ಇರುವುದಿಲ್ಲ ಬೆಳಗಿನವರೆಗೆ ಆಟ ಆದರೆ. ಸಭೆ ಆದರೆ ನೋಡುವವರು ಇಲ್ಲದಿದ್ದರೆ ಮತ್ತೆ ಆಟ ಮಾಡೋದು ಯಾಕೆ ಅಂತ. ಕೆಲವೊಮ್ಮೆ ಆಟ ಆಡಿಸುವವರು ಮಾತ್ರ ಇರುವುದು, ಕೆಲವೊಮ್ಮೆ ಆಟ ಆಡಿಸುವವರು ನಿದ್ರೆ ಮಾಡಿ ಬೆಳಿಗ್ಗೆ ಬರುವುದು ಪ್ರಸಾದಕ್ಕಾಗುವಾಗ ಬೆಳಗಿನವರೆಗೆ ಆಟ. ಇದನ್ನೆಲ್ಲ ಮನಗಂಡು ಪ್ರಾಜ್ಞರೆಲ್ಲ ಸೇರಿ ತೀರ್ಮಾನ ಮಾಡಿ ಮಾಡಿದ್ದಲ್ವ. ಧರ್ಮಸ್ಥಳದಲ್ಲಿ ಕಾವಂದ್ರೆ ಒಂದು ಮೀಟಿಂಗ್ ಮಾಡಿದರು ಒಂದು 4 ವರ್ಷ ಮೊದಲು, ಮತ್ತು ಅವರು ಸಹ ಮಾಡಿದರು. ಅದೆಲ್ಲ ಸರಿಯಾದ ತೀರ್ಮಾನವೇ. ಆದರೆ ಯಕ್ಷಗಾನದ ನಿಜ ಸ್ವರೂಪ ಕಾಣುವಂಥದ್ದು ಬೆಳಗಿನವರೆಗೆ ಆಟದಲ್ಲಿ, ಮತ್ತು ಆರೋಗ್ಯಕ್ಕೂ ಕೂಡ ಹಿತ ಇರುವುದು ಆ ಕಾಲದಲ್ಲಿ. ಈಗ ಕಾಲಮಿತಿ ಆಗುವ ಸಾಯಂಕಾಲ 6 ಗಂಟೆಗೆ ಹೊರಡಬೇಕು, ಆವಾಗ ಭೂಮಿಯೆಲ್ಲ ಸೆಕೆಯಲ್ಲಿರ್ತದೆ ಒಳ್ಳೆ ಬಿಸಿಯಾಗಿ. 9 ಗಂಟೆಗೆ 10 ಗಂಟೆಗೆ ಪ್ರಸಂಗ ಪ್ರಾರಂಭವಾಗುವಾಗ ಭೂಮಿ ತಂಪಾಗ್ತಾ ಬರ್ತದೆ. ಈಗ ಬೆಳಗಿನ ಜಾಮದ ನನ್ನಂಥ ಬೆಳಗಿನ ಜಾಮದ ವೇಷ ಮಾಡೋರಿಗೆ ಸುಖವೇ, 2 ಗಂಟೆ ಮತ್ತೆ ಒಳ್ಳೆ ತಂಪು. ಮತ್ತು ಪ್ರಸಂಗಗಳ ವಿಷಯದಲ್ಲಿ ನೋಡಿದರೆ ಪೂರ್ಣ ಪ್ರಮಾಣದ ಯಕ್ಷಗಾನ ಪ್ರದರ್ಶನ ಇನ್ನೂ ಪ್ರದರ್ಶಿತವಾಗುವುದಿಲ್ಲ ರಂಗದಲ್ಲಿ. ಒಂದು ರಾತ್ರಿ ನೋಡಿ ನೀವು 8 ಗಂಟೆ ಸಿಗ್ತದೇನೋ ಅಲ್ವ, 10 ಗಂಟೆಗೆ ತೊಡಗಿದರೆ 6 ಗಂಟೆಗೆ ಮಂಗಳ ಅಂತಂದರೆ 8 ಗಂಟೆ ಸಿಗ್ತದೆ. ಈ 8 ಗಂಟೆಗೆ ಆಗುವಂಥ ಪ್ರಸಂಗವನ್ನು ನೀವು ಬಟ್ಟಿ ಇಳಿಸಿ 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 4 ಗಂಟೆಗೆ ಮಾಡುವುದಲ್ವ? ಆವಾಗ ಯಾವ ಪಾತ್ರವನ್ನು ಚೆನ್ನಾಗಿ ಬೇಕಾದಂತೆ ರಂಗದಲ್ಲಿ ನಿರ್ವಹಿಸಿ ತೋರಿಸಲಿಕ್ಕೆ ಆಗುವುದಿಲ್ಲ. ಮತ್ತು ಪ್ರಸಂಗಗಳನ್ನೇ ಕಟ್ಟು ಎಲ್ಲ ತುಂಡು ಮಾಡಿದ್ವಲ್ಲ, ಈಗ ಅದನ್ನು ಖಂಡ ಖಂಡ ಮಾಡಿ ಒಂದೊಂದು ಎಪಿಸೋಡ್ನಾಗೆ ಮಾಡಿಕೊಡುವಂಥ ಒಂದು ಕಾಲ ಬಂತು. ಹಾಗಾಗಿ ನಾವು ನೋಡ್ತಿದ್ದಂಥ ಪುಣ್ಯ ಕುರುಕ್ಷೇತ್ರವನ್ನು ಭೀಷ್ಮ ಪರ್ವದಿಂದ ಶುರುವಾಗಿ ಅಭಿಮನ್ಯು ಕಾಳಗಾಗಿ, ಮತ್ತು ಆಮೇಲೆ ಕರ್ಣ ಪರ್ವ, ಆಮೇಲೆ ಇದರ ಮಧ್ಯೆ ಒಂದು ದುಶ್ಯಾಸನ ಮಧ್ಯೆ ಕರ್ಣ ಪರ್ವ, ಗದ, ಇದು ಇಷ್ಟು ಆಗ್ತಿತ್ತು ಬೆಳಗಿನವರೆಗೆ. ಆವಾಗ ನೋಡುವವನಿಗೆ ಒಂದು ಈಗ ನೋಡಲಿ ಇವರಿಗೆ ಪುರುಸೊತ್ತಿಲ್ಲ ಯಾರಿಗೆ ಅಂತ ಆಗುವ, ಮತ್ತು ಕಾಲಮಿತಿ ಅನಿವಾರ್ಯ ಅಲ್ವ. ಹಾಗಾಗಿ ಕಾಲಮಿತಿ ಕಾಲಕ್ಕೆ ತಕ್ಕ ಅನಿವಾರ್ಯ ಆದರೂ ಈಗ ಜನ ಆದರೂ ನೋಡ್ತಾರೆ ಸ್ವಲ್ಪ ಇಷ್ಟಿರುವಾಗ. ಆದರೆ ನಮ್ಮ ಎಷ್ಟೋ ಸಾವಿರ ಸಾವಿರ ಪ್ರಸಂಗಗಳನ್ನು ನಮ್ಮ ಹಿರಿಯರು ಬರೆದಿದ್ದಾರೆ, ಮಹಾವಿದ್ವಾಂಸರು, ಎಂತೆಂಥ ವಿದ್ವಾಂಸರು, ಹಲಸಿನಹಳ್ಳಿಯವರಾಗಲಿ, ಹಟ್ಟಿಯಂಗಡಿ ರಾಮ ಭಟ್ರಾಗಲಿ, ಆಮೇಲೆ ಇತ್ತೀಚೆಗೆ ಬಂದ ಅಮೃತ ಸೋಮೇಶ್ವರರಾಗಲಿ, ಪುರುಷೋತ್ತಮ ಪೂಂಜರಾಗಲಿ, ಎಷ್ಟೋ ಪ್ರಸಂಗಗಳು. ಪಾರ್ಥಿಬನದ್ದೇ ಉಂಟಲ್ಲ ಗ್ರಂಥ, ದೊಡ್ಡ ರಾಮಾಯಣ.
ಇದರಲ್ಲೆಲ್ಲ ಏನಾಗಿದೆ ಅಂದರೆ ಈ ಪ್ರಸಂಗಗಳನ್ನೆಲ್ಲ ಸುಮ್ಮನೆ ಇಟ್ಟುಕೊಳ್ಬೇಕಷ್ಟೇ ಅಂತ. ಪೂರ್ಣ ಪ್ರಮಾಣದ ಆಟ ಅದು ನಮಗೆ ಬೇಸರ ಇರುವುದು ಅದ್ವಿ. ಇನ್ನು ನಾವು ಇರುವ ಕಾಲ ನೋಡಿದ ಕಾಲದಂಥ ಪೂರ್ಣ ಪ್ರಮಾಣದ ಪ್ರಸಂಗಗಳು ರಂಗದಲ್ಲಿ ಇನ್ನು ಪ್ರದರ್ಶಿತ ಆಗುವುದಿಲ್ಲ ಅಂತೇಳಿ ಒಂದು ಖೇದ ಉಂಟಷ್ಟೆ ಮನಸ್ಸಿಗೆ. ಅದೊಂದು ಬೇಸರ ನನಗೆ.
ಯಕ್ಷಗಾನದಲ್ಲಿ ಚೌಕಿಯ ಪಾತ್ರ ತುಂಬಾ ಮುಖ್ಯ ಆಗುತ್ತೆ ಅಂತ ಹೇಳ್ಬೋದು.
ಖಂಡಿತಮ್ಮ.
ಯಕ್ಷಗಾನ ಕಲಾವಿದನ ಚೌಕಿಯ ಬದುಕು ಇಂದು ಮತ್ತು ಹಿಂದೆ ಯಾವ ರೀತಿಯಾಗಿತ್ತು ಅಂತ ಹೇಳಿ.
ಈಗ ತುಂಬ ಬದಲಾವಣೆ ಆಗಿದೆ. ಚೌಕಿ ಅಂತ ಹೇಳಿ ನೀವು ಹೇಳಿದರೆ ನಾನು ಸ್ವಲ್ಪ ವಿಸ್ತಾರ ಮಾಡಿ ಹೇಳ್ತೇನೆ. ಬಿಡಾರದಲ್ಲಿ ಮೇಳದ ಒಳಗೆ ಇದ್ದುಕೊಂಡು ಬಿಡಾರ, ಚೌಕಿ, ರಂಗ ಈ ಮೂರು ವಿಷಯ ಉಂಟಲ್ಲ. ನಾವೆಲ್ಲ ಮೇಳಕ್ಕೆ ಸೇರುವ ಕಾಲಕ್ಕೆ ಮನೆಗೆ ಹೋಗುವುದೇ ಅಪರೂಪ ಕಟೀಲು ಮೇಳದಿಂದ. ಮತ್ತು ನಾನು ಇತ್ತೀಚೆಗೆ ಕೂಡ ಕಟೀಲು ಮೇಳದಲ್ಲಿರುವಾಗ ಮನೆಗೆ ಹೋಗ್ತಿದ್ದದ್ದು ಕಡಿಮೆ. ಅಂದರೆ ನಮಗೆ ಮೇಳವೇ ಒಂದು ಮನೆಯ ವಾತಾವರಣ ಇತ್ತವ. ಎಲ್ಲರೊಂದು ಓರಗೆವರಾಗಿ ಚಂದ. ಮತ್ತು ನಮಗೆ ಇವತ್ತಿನ ಪಾತ್ರ, ಇವತ್ತೊಂದು ಹೊಸತು ಪ್ರಸಂಗ ಅಂತ ಇಟ್ಟುಕೊಳ್ಳಿ, ಸೌದಾಸ ಚರಿತ್ರೆ, ನಾವು ಅದರದ್ದೇ ಒಂದು ಗುಂಗಿನಲ್ಲಿ ಚಿಂತನೆಯಲ್ಲಿ ಇರ್ತೇವೆ. ನಾಳೆ ಬಿಡಾರದಲ್ಲಿ ಹೇಳಿಕೊಡುವ ಅಂತ ಹೇಳಿಕೊಡ, ಚೌಕಿ ಬೇಡ, ನಾಳೆ ಬಿಡಾರದಲ್ಲಿ ಹೇಳಿಕೊಡುವ ಅಂತ ಹೇಳ್ತಾರೆ ಹಿರಿ ಕಲಾವಿದರೆಲ್ಲ. ಎಲ್ಲರೂ ಇರ್ತಿದ್ರು ಅಂತ ಬಿಡಾರದಲ್ಲಿ ಎಲ್ಲರೂ ಇರ್ತಿದ್ರು. ನಾನು ಒಂದನೇ ಮೇಳದಲ್ಲಿ ಕಟೀಲಿನಲ್ಲಿರುವಾಗ ನಾವು 16 ಜನ ಬ್ರಾಹ್ಮಣರೇ ಇದ್ದೇವೆ ಅವಾಗ. ಆ ಕಾಲದಲ್ಲಿ ಎಲ್ಲ ಒಟ್ಟಿಗೆ ಇದ್ದುಕೊಂಡು ಇವತ್ತಿನ ಪಾತ್ರದನ್ನು ಹೇಗೆ ಮಾಡುವುದು ಅಂತ ಹೇಳಿ ನಾವೆಲ್ಲ ಮಾತಾಡಿಕೊಂಡು ಹೀಗೆಲ್ಲ ಇದ್ದು ಒಂದು ಮನೆ ಹಾಗೆ ವಾತಾವರಣ, ದೇವರ ಪೂಜೆ, ಊಟ, ಕಾಫಿ ತಿಂಡಿ ಇತ್ಯಾದಿ ಇತ್ಯಾದಿ ಆಗಿ ಚೌಕಿಗೆ ಬರುವುದು. ಹಾಗೆ ಚೌಕಿ ಹಾಗೂ ಬಿಡಾರದಲ್ಲಿ ಒಳ್ಳೆಯ ವಾತಾವರಣ ಇದ್ದರೆ ಅದು ರಂಗದಲ್ಲಿ ಕೂಡ ಆ ಪ್ರದರ್ಶನ ಕಳೆಗಟ್ಟುತ್ತದೆ ಅಂತ. ಏನೋ ಒಂದು ಅಸಮಾಧಾನ ಇದ್ದರೆ ಅದು ರಂಗದಲ್ಲಿ ಪರಿಣಾಮ ಕೊಡ್ತದೆ. ಇವ ಎಷ್ಟು ಪ್ರಯತ್ನ ಪಟ್ಟರು ಇವನಿಗೆ ಆ ಚಂದವನ್ನು, ಆ ರಸಭಾವವನ್ನು ರಂಗದಲ್ಲಿ ಪ್ರಕಟ ಮಾಡಲಿಕ್ಕೆ ಆಗುವುದಿಲ್ಲ. ಅಂದರೆ ಮನಸ್ಸಿನೊಳಗೆ ಏನೋ ಒಂದು ಒಬ್ಬನೊಟ್ಟಿಗೆ ಜಗಳ ಆಗಿದೆ ಹೊತ್ತು ಹೀಗೆ. ಆ ಕಾಲಕ್ಕೆ ಜಗಳ ಆದರೂ ಕೂಡ ಭಾಗವತರು ಹಿರಿಸ್ಥಾನದವರು ಕರೆದು ಇಬ್ಬರನ್ನು ಬೇಕಾದಾಗೆ ಸಂಧಾನ ಮಾಡಿಸಿ, ದೇವರಿಗೆ ಒಂದು ಕಾಣಿಕೆ ಹಾಕಿಸಿ, ದೇವರಿಗೆ ಅಡ್ಡ ಬೀಳಿಸಿ, ದೇವರಿಂದ ಪ್ರಸಾದ ತೆಗೆಸಿಕೊಳ್ಳಿ. ವಿಠಲ್ ಶೆಟ್ಟರು ಕೂಡ ಹಾಗೆ ದನಿಗಳು, ವಿಠಲ್ ಶೆಟ್ಟರು ಕೂಡ ಗೊತ್ತಾಯಿತು ಅಂತ ಆದರೆ ಬಂದವರು ಮಾತನಾಡಿಸಿ ಇದನ್ನು ಕೊಡ್ತಿದ್ರು. ಆಮೇಲೆ ನೀವು ಚೌಕಿ ಮತ್ತು ರಂಗ ಹೇಗೆ ಅಂತ ಕೇಳಿದರೆ ಈಗ ಅದಕ್ಕೆ ಸರಿ ಅಪಸವ್ಯ ಆಗಿದೆ. ಈಗ ಬಿಡಾರದಲ್ಲಿ ಚೌಕಿಯಲ್ಲಿ ಎಲ್ಲಿದ್ದಾರೆ ಜನಮ್ಮ? ಎಲ್ಲರೂ ವಾಹನ ಇರುವವರು, ಎಲ್ಲರೂ ಆರ್ಥಿಕವಾಗಿ ಸಬಲರು. ನನ್ನಂತಹ ಒಬ್ಬ ಬಿಡಾರದಲ್ಲಿ ಉಳಿಬೇಕೇ ವಿನಃ ಎಲ್ಲರೂ ಅವರವರ ಹೊತ್ತಿಗೆ ಬಂದರು. ನಾನೇನು ಮಾಡಬೇಕು ಅಂತ ಕೇಳಿದರು. ಅಲ್ಲಿ ಹೇಳಿಕೊಡುವಷ್ಟು ನಮಗಾದರೂ ವ್ಯವಧಾನ ಬೇಕಾ ಬೇಡುವ? ನಮಗೆ ಸೌಕರ್ಯದಲ್ಲಿ ಹಗಲು ಕೂತು ಊಟ ತಿಂಡಿ ಮಾಡಿ ನಾವು ಕೂತು ತಯಾರಾದ ಹಾಗೆ ಈಗಿನವರು ತಯಾರಾಗೋದಿಲ್ಲ. ಈಗಿನವರು ನೋಡಿ, ನನ್ನ ಶಿಷ್ಯನೇ ಮೊನ್ನೆ ಒಬ್ಬ ಹೇಳಿದ್ರಂತೆ, ನನಗೆ ಒಂದು ಪಾತ್ರ ಬಂದರೆ ಅವ ನನ್ನ ಬಗ್ಗೆ ಹೇಳೋದು, ನಾನು ಮೊಬೈಲ್ ನೋಡಿ ಇನ್ನೊಬ್ಬ ಮಾಡಿದ್ದನ್ನು ನೋಡಿ ಮಾಡುವುದಲ್ಲ, ಅವರು ಅದಕ್ಕೆ ಬೇಕಾದ ಸಿದ್ಧತೆಯಲ್ಲಿ ಮೊದಲೇ ಇರ್ತಾರೆ ಅಂತ ಹೇಳಿದ್ರಂತೆ. ಸತ್ಯ ವಿಷಯ ಅದು. ನಾನು ಈಗಲೂ ಕೂಡ ಒಂದು ಪಾತ್ರ ಬಂದರೆ ಈ ಮೊದಲು ಇಂಥವ ಹೇಗೆ ಮಾಡಿದ್ದಾನೆ ಅಂತ ನೋಡಿ ಮಾಡುವ ಕ್ರಮವೇ ಇಲ್ಲ. ಬೇಕಾದರೆ ಹಿರಿಯರಲ್ಲಿ ಸುಂದಂಬಳದವರ ಹತ್ರಯೋ ಮತ್ತು ನನ್ನ ಆತ್ಮೀಯ ವಿಷ್ಣು ಶರ್ಮರಂಥವ್ರು ಅವ್ರ ಹತ್ರ ಎಲ್ಲ ಕೇಳಿ ನಾನೇ ಒಂದು ತಯಾರಾಗುವಂಥದ್ದು ಪಾತ್ರಗಳಿಗೆ. ಮತ್ತು ನನ್ನ ಕಾಲದ ಹಿರಿಯರಿಗೆ ಯಾರಂದರೆ ಕೆಲವರು ಇದ್ದಾರೆ ಅಷ್ಟೇ, ಮಂಜುನಾಥ ಭಟ್ರು ಇಂಥವರೆಲ್ಲ, ಗೋವಿಂದ ಭಟ್ರು, ಸೂರ್ಯಕುಮಾರಿ, ಒಂದೆರಡು ಕೆಲವು ಮಂದಿ ಇದ್ದಾರೆ ವಿನಃ ಅಂಥವರೆಲ್ಲ ಇಲ್ಲ. ಹಾಗೆ ಈಗ ಅವನ ಪಾತ್ರಕ್ಕಾಗುವಾಗ ಬಂದ, ಬಣ್ಣ ಹಚ್ಚಿದ, ಅವನದು ಮಾಡಿದ, ಅವ ಎದ್ದು ಹೋದ. ಆದ್ದರಿಂದ ಕಲೆಯಲ್ಲಿ ಅವ ಯಾವುದೇ ಸ್ಥಾನ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಮೊದಲು ಬಣ್ಣ ಹಾಕಿದವ ಅವನಿಗೆ ಪೀಠಿಗೆಗೆ ಬಣ್ಣ ಆದರೂ ಅವ ತೆಗಿಬೇಕಾದ್ರೆ ಮಂಗಳ ಆಗಬೇಕು. ಬಣ್ಣ ತೆಗಿಲಿಕ್ಕೆ ಬಿಡ್ತಿರ್ಲಿಲ್ಲ. ಯಾಕಂದರೆ ಮಧ್ಯದಲ್ಲಿ ಒಬ್ಬನಿಗೆ ಏನಾದರೂ ಅಸೌಖ್ಯ ಬಂತು ಕಲಾವಿದನಿಗೆ, ಪ್ರಧಾನ ಪಾತ್ರ ಮಾಡುವವನಿಗೆ, ಅವ ಅಲ್ಲಿ ಸೋಲ್ತಾನೆ ಅಂತ ಇದ್ದರೆ ಇವ ಸಿದ್ಧ ಆಗಬೇಕು ರಪ್ಪ, ಇವನನ್ನು ಸಿದ್ಧ ಮಾಡಿ ಕಳಿಸಿಕೊಡ್ತಿದ್ರು. ಇದು ನಾನು ಕಟೀಲು ಮೇಳದಲ್ಲಿ ಕಲಿತ ಕ್ರಮ, ನಾನು ನೋಡಿದ್ದನ್ನೆಲ್ಲ. ಬಣ್ಣ ಆದರೆ ಕೆಲವರೆಲ್ಲ ಬಣ್ಣ ತೆಗೆದು ಸಹ ರಂಗ ಚೌಕಿಯಲ್ಲೇ ಇರ್ತಿದ್ರು. ಇನ್ನು ನಮಗೆ ಸುರುವಿಗೆ ವೇಷ ಆದರೆ ಬಲಿಪ ಭಾಗವತರು ಹೇಳ್ತಿದ್ರು, ಅವರಿಗೆ ವೇಷ ಆಯ್ತಲ್ಲ ಬರಲಿ ಅಂತ. ಯಾಕೆ ಗೊತ್ತುಂಟಾ? ಒಂದು ಚಕ್ರತಾಳ ಬಾರಿಸಬೇಕು, ಇಲ್ಲದಿದ್ದರೆ ರಂಗಸ್ಥಳದ ಮುಂದೆ ಬೆಂಚ್ ಹಾಕಿ ಕೊಡ್ತಿರಲ್ಲ, ಕೂತು ನಾವು ಆಟ ನೋಡಬೇಕು. ನಾವು ಕಲಾವಿದರಾದದ್ದು ಎಲ್ಲವನ್ನು ನಾವು ಕೇಳಿ ಓದಿ ಅಲ್ಲ, ಆಟ ನೋಡಿಯೇ ನಾವು ಕಲಾವಿದರಾದ್ದು. ಆ ಕಾಲದಿಂದ ಆಟ ನೋಡಿ ಈಗ ಇಲ್ಲಿ ಇವರು ನೋಡುವುದಿಲ್ಲ ನೋಡಿ. ಅವರ ವೇಷ ಆದ ಕೂಡಲೇ ಗಾಡಿ ಹತ್ತಿದ್ರೆ ಅವರು ಹೋದರು ಮನೆಗೆ ಎನ್ನ ಅಂತ. ಆದ ಕಾರಣ ಅವನಿಗೆ ಇನ್ನೊಂದು ವೇಷ ಬರುವಾಗ ಮತ್ತೊಬ್ಬ ನನ್ನಂತವ ಹೇಳಬೇಕಾಗ್ತದೆ. ನಮಗೆ ಕೇಳುವ ಅನಿವಾರ್ಯತೆ ಇರಲಿಲ್ಲ. ಯಾಕೆಂದರೆ ಇನ್ನೊಬ್ಬ ಮಾಡೋದನ್ನು ನೋಡಿದ್ದೇವೆ ನೋಡಿ, ಲಿಂಗಣ್ಣ ಭಟ್ರು ಮತ್ತು ಹೊಸ ಇವರು ಅಳಕೆ ರಾಮಯ್ಯಗಳು, ಋತುಪರ್ಣ ಎಲ್ಲ ನೋಡಿದ್ದೇನೆ. ಅದ್ಭುತ ಕಾಲ ಅವ್ರದ್ದು, ಆ ಅದ್ಭುತ ಪ್ರೌಢಿಮೆ ಅವ್ರದ್ದು, ಅಂಥ ಪ್ರತಿಭೆ. ಅದನ್ನೆಲ್ಲ ನೋಡಿ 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 ಬಲಿಪ ಭಾಗವತರು ಹೇಳೋದು ಅದಕ್ಕೆ, ನೋಡಿ ತಯಾರಾಗಿ ನೋಡಿ. ಚಕ್ರತಾಳ ಬಾರಿಸಿದ್ರೆ ಏನು ಗುಣ, ನಮಗೆ ಒಳ್ಳೆ ಲಯ ಸಿದ್ಧಿ ಆಗ್ತದೆ ರಂಗದಲ್ಲಿ ಕುಣಿಲಿಕ್ಕೆ ಲಯ. ಈಗ ಎಷ್ಟೋ ಮಂದಿಗಳಿಗೆ ಚಕ್ರತಾಳ ಬಾರಿಸಲಿಕ್ಕೆ ಬರುವುದಿಲ್ಲ. ಆವಾಗ ಕಲಾವಿದ ಚಕ್ರತಾಳನ್ನು ಬಲಿಪಾವತರು ಅದನ್ನು ಬಾರಿಸಿಯೇ ಬಾರಿಸಿ ಕಳೆದು ಕಳೆದು ಈಗ ಏನಾಗಿದೆ ಅಂದರೆ ಚಕ್ರತಾಳವೇ ಒಂದು ಪೋಸ್ಟ್ ಆಗಿದೆ. ಪೋಸ್ಟ್ ಇಲ್ಲ, ಚಕ್ರತಾಳಕ್ಕೆ ಜನ ಇಲ್ಲ ಮೇಳದಲ್ಲಿ. ಚಕ್ರತಾಳ ಎಂಬುದು ಆಮೇಲೆ ಸೇರ್ಪಡೆ ಆದದ್ದು ಅಂತ. ಚಕ್ರತಾಳ ಇಲ್ಲದಿದ್ದರೆ ನರಸಿಂಹಭಟ್ರು ಚಂಡೆ ಬಾರಿಸಿದ್ರು, ಅವರಿಗೆ ಚಕ್ರತಾಳ ದೊಡ್ಡ ವಿಷಯವೇ ಅಲ್ಲ, ಬಾರಿಸ್ತಿದ್ರು. ಚಕ್ರತಾಳ ಬಡಿಯುವುದು ಯಾರಂದರೆ ಸಂಗೀತ ಮಾಡುವ ಬೆಳಗಿನವರೆಗೆ ಚಕ್ರತಾಳ ಬಾರಿಸಬೇಕು. ಯಾಕಂದರೆ ಅವನಿಗೆ ಪ್ರಸಂಗ ಮಾಹಿತಿ, ಮುಂದೆ ಭಾಗವತನಾಗುವುದಕ್ಕಿರುವವನು. ಹಾಗಾಗಿ ರಂಗ ಮಾಹಿತಿ ಪೂರ್ಣ ಗೊತ್ತಾಗಬೇಕು ಅಂತಂದರೆ ಅವ ಎಷ್ಟೋ ಮಂದಿ ಸಣ್ಣ ನಮ್ಮ ಇತ್ತೀಚೆಗೆ ತೀರ್ಕೊಂಡ ಬಲಿಪ ಭಾಗವತರು ಕೂಡ ಸಂಗೀತ ಮಾಡಿ ಭಾಗವತರಾದಂತೆ ಅವರು ಹೇಳ್ತಿದ್ರು. ಸಂಗೀತ ಮಾಡಿ ಬೆಳಗಿನವರೆಗೆ ಕುದುರೆಗುಳ್ನವರಿಗೆಲ್ಲ ಚಕ್ರತಾಳ ಬಾರಿಸಿ ಅವರು ವೇಷಧಾರಿ ಆದ, ಇದು ಪ್ರಧಾನ ಭಾಗವತರ ಅದು. ಹಾಗಾಗಿ ನಮಗೂ ಕಲಾವಿದರಿಗೂ ನಾವು ಹೋದರೆ ಏನಾಗ್ತದೆ ಅಂದರೆ ಸಂಗೀತಗಾರನಿಗೆ ಸ್ವಲ್ಪ ರೆಸ್ಟ್ ಸಿಗ್ತದೆ, ವಿಶ್ರಾಂತಿ. ಅವ ಬೆಳಗಿನವರೆಗೆ ಅಲ್ಲೇ ನಿಲ್ಲಬೇಕಲ್ಲ. ಆವಾಗ ನಾವೆಲ್ಲ ಹೋಗಿ ಬಾರಿಸ್ತಿದ್ದೆವು ನಮಗೆ ಸಮಯ ಇರುವಾಗ. ಹೀಗೆಲ್ಲ ಬಾರಿಸಿ ಈ ನೇಪಥ್ಯ, ರಂಗ, ಬಿಡಾರ ಇದಕ್ಕೆಲ್ಲ ಒಂದು ಸಮನ್ವಯತೆ. ನಿಮಗೆ ಇನ್ನೊಂದು ವಿಷಯ ಹೇಳ್ತೇನೆ, ರಂಗದಲ್ಲಿ ನಾದ ಕಡಿಲಿಕ್ಕಿಲ್ಲ ಅಂತ, ಕಡಿಯುವುದು ಅಂತಿಲ್ಲ ನಾದ. ಚೌಕಿಯಿಂದ ಗಜಮುಖದವಾಗೆ ಗಣಪತಿಯಾಗಿ ಪದ್ಯ ಆದ ಕೂಡ ಒಂದು ಗೋವಿಂದ ಹಾಕ್ತಾರಮ್ಮ. ಗೋವಿಂದ ಶ್ರುತಿಯಲ್ಲಿರುವಂಥದ್ದು, ಗೋವಿಂದಾನಿ ಗೋವಿಂದ. ಇದಾದ ಕೂಡಲೇ ನಡೆ ಪ್ರಾರಂಭ ಮಾಡ್ತಾರೆ, ಟಂಗ್ ಟನ್ ಟಂಗ್ ಟಟಂಗ್. ಇದು ತ್ರಿಪುಟ ತಾಳದಲ್ಲಿ ತೆಗೆಯುವ ನಡೆ. ರಂಗಕ್ಕೆ ಹೋದ ಕೂಡಲೇ ರಂಗದಲ್ಲಿ ಅಲ್ಲಿ ಮುಕ್ತಾಯ ಕೊಟ್ಟ ಮೇಲೆ ಮುದದಿಂದ ಪ್ರಾರಂಭ ಆಗ್ತದೆ. ಸಂಗೀತಗಾರ 2 ಗಂಟೆ ಸಂಗೀತ ಮಾಡ್ತಾನೆ. ಸುರುಳಿಗೊಂದು ಪೀಠಿಕೆ ಉಂಟು, ಎಂಥದ್ದು ರಂಗಸ್ಥಳ ಪೀಠಿಗೆ. ಆ ಪೀಠಿಗೆ ಬಾರಿಸಿದ ಮೇಲೆ ಮುದದಿಂದ ಇತ್ಯಾದಿಯಾಗಿ ಬರ್ತಿ 2 ಗಂಟೆ ಸಂಗೀತ. ಆವಾಗೆಲ್ಲ 8, 8:30ಗೆ ಶುರುವಾದರೆ 10:30 ಆಗ್ತಿತ್ತು. 8 ಗಂಟೆಗೆ 10 ಗಂಟೆವರೆಗೆ. ಯಾವುದು ಕೋಡಂಗಿ ವೇಷ, ನಿತ್ಯ ವೇಷ, ಮುಖ್ಯ ಶ್ರೀವೇಷ, ಆಮೇಲೆ ಪೀಠಿಕೆ ಶ್ರೀವೇಷ, ಈ ಮಧ್ಯೆ ಒಂದು ಪೀಠಿಗೆ. ಈ ನಾದ ಉಂಟಲ್ಲ, ಇದು ಅನುರಣನ ಪೂರ್ಣ ಹೋಗ್ತಾ ಇರುವುದು. ಚೆಂಡೆಯ ಪೀಠಿಗೆ ಬಾರಿಸುವಾಗ ಹಾರ್ಮೋನಿ ಬಾರಿಸುವ ವಿಧಾನಲ್ಲ, ಶ್ರುತಿ ಬಾರಿಸುವವ ಅವನಿಗೆ ಸಣ್ಣ ರೆಸ್ಟ್ 10 ನಿಮಿಷ, ಅವ ಅದನ್ನು ಬಿಟ್ಟ. ಇವರು ಚೆಂಡೆ ಪ್ರಾರಂಭ ಆವಾಗ ಚೆಂಡೆದ್ದು ಮದ್ದಲಲ್ಲಿ ನಾದದಲ್ಲಿ ಇದು ಕೇಳುವುದು, ಇದು ಅಡಗಿದ್ದು ಗೊತ್ತಾಗುವುದಿಲ್ಲ. ಹೋಗಿ ಮುಕ್ತಾಯಕ್ಕಾಗುವಾಗ ಬರ್ತಾನೆ, ಪುನಃ ಶ್ರುತಿ ಪ್ರಾರಂಭ ಮಾಡಿದ, ಅಲ್ಲಿಂದ ಆಟ ಶುರುವಾಯಿತು. ಈ ಆಟ ಶುರುವಾಗಿ ಕಲಾವಿದನು ಶ್ರುತಿಯಲ್ಲಿ ಅರ್ಥ ಹೇಳಬೇಕು ಅಂತ ಹೇಳುದು. ಅದಕ್ಕೆ ಈ ಶ್ರುತಿ ಮಂಗಳಾಗಿ ಚೌಕಿಯಲ್ಲಿ ಕರದೊಳು ಆಗುವಾಗ ಮುಕ್ತಾಯ ಆಗುವುದು ಶ್ರುತಿ. ಅದಕ್ಕೆ ಶ್ರುತಿ, ಆ ಸರಸ್ವತಿ ಆರಾಧನೆ ಇದು ಅಂತ ಹೇಳೋದಕ್ಕೆ ಬೇರೆ ಯಾವ ಪುರಾವೆ ಬೇಡ.